ಹಾಯ್ ಫ್ರೆಂಡ್ಸ್, Rekha's Kitchenಗೆ ಸ್ವಾಗತ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಖಾರದ ಪುಡಿ ಹೇಗೆ ಮಾಡೋದು ಅಂದ್ಬಿಟ್ಟು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ಒಂದು ಕೆ ಜಿಗೆ ಬ್ಯಾಡಗಿ ಮೆಣಸಿನ್ಕಾಯಿ ಅರ್ಧ ಕೆ ಜಿ ತಗೊಳ್ಳಿ, ಗುಂಟೂರು ಮೆಣಸಿನ್ಕಾಯಿ ಕಾಲು ಕೆ ಜಿ ತಗೊಳ್ಳಿ, ಖಾರದ ಮೆಣಸಿನ್ಕಾಯಿ ಕಾಲು ಕೆ ಜಿ ತಗೊಳ್ಳಿ. ಈ ಮೂರನ್ನು ಸೇರಿಸಿದ್ರೆ ಒಂದು ಕೆ ಜಿ ಆಗುತ್ತೆ. ಮೂರು ಮೆಣಸಿನ್ಕಾಯಿನೂ ಸೇರಿಸಿದ್ರೆ ಒಂದು ಕೆ ಜಿ ಆಗುತ್ತೆ. ಖಾರ ಅಂಗಡಿಗೆ ಹೋಗಿ ಖಾರದ ಮೆಣಸಿನ್ಕಾಯಿ ಕೊಡಿ ಅಂತ ಅಂದರೆ ಕೊಡ್ತಾರೆ. ಒಂದು ಕೆ ಜಿ ಮೆಣಸಿನ್ಕಾಯಿಗೆ ಒಂದು ಕಾಲು ಕೆ ಜಿಯಷ್ಟು ಕೊತ್ತಂಬರಿ ಬೀಜ ತಗೊಳ್ಳಿ. ಗುಂಟೂರು ಮೆಣಸಿನ್ಕಾಯಿಗಿಂತ ಸ್ವಲ್ಪ ಖಾರದ ಮೆಣಸಿನ್ಕಾಯಿ ಖಾರ ಇರುತ್ತೆ, ಮತ್ತು ಗುಂಟೂರು ಮೆಣಸಿನ್ಕಾಯಿಗಿಂತ ಚಿಕ್ಕದಾಗಿರುತ್ತೆ. ಕಡಲೆಕಾಳು ಕಾಲು ಕೆ ಜಿ, ಅರ್ಶಿನದ ಕೊನೆ ನೂರು ಗ್ರಾಮು. ಇದಿಷ್ಟನ್ನು ನಾನು ಮೂರು ದಿನ ಬಿಸಿಲಲ್ಲಿ ಒಣಗಾಕಿದ್ದೆ. ಮೊದಲನೇ ದಿನ ಎಲ್ಲ ಫುಲ್ ಒಣಗಾಕಿದ್ದೆ. ಎರಡನೇ ದಿನ ಎಲ್ಲ ಕೊತ್ತಂಬರಿ ಬೀಜ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಒಣಮೆಣ್ಸಿನ್ಕಾಯಿ ತೊಟ್ಟೆಲ್ಲ ತೆಗೆದು ಆ ಎಲ್ಲ ಒಣಮೆಣ್ಸಿನ್ಕಾಯಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಿಸಿಲಲ್ಲಿ ಒಣಗಾಕಿದ್ದೆ ಎರಡನೇ ದಿನಕ್ಕೆ. ಮೂರನೇ ದಿನಕ್ಕೆ ಬೆಳಗ್ಗೆ ಹತ್ತು ಗಂಟೇಲಿ ಬಿಸಿಲಲ್ಲಿ ಒಣಗಾಕ್ಬಿಟ್ಟು ಮೂರು ಗಂಟೆ ಟೈಮಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನಾವು ಬಿಸಿಲು ಇರಬೇಕಾದ್ರೇ ಮಾಡ್ಕೋಬೇಕು ಇದೆಲ್ಲ. ನಾನು ಮೂರು ಗಂಟೆ ಟೈಮಲ್ಲಿ ಮಾಡಿ ತೋರಿಸ್ತಾ ಇರೋದು. ಬೋಸಿಗೆ ಹಾಕ್ಕೊಂಡು ನಾನು ಜಜ್ಕೋತಾ ಇದ್ದೀನಿ, ಎರಡೆರಡು ಭಾಗ ಆಗೋ ಥರ. ಮಿಲ್ ಕೊಡಬೇಕಲ್ಲ, ಹಾಗಾಗಿ ಹಿಂಗೆ ಜಜ್ಕೊಂಡು ಮಿಲ್ಗೆ ಕೊಡಬೇಕು ನಾವು. ಗೋಣಿ ಚೀಲದೊಳಗಡೆನೂ ಆ ಮೆಣಸಿನ್ಕಾಯಿ ಹಾಕ್ಕೊಂಡು ಕಡ್ಡೀಲಿ ತಗೊಂಡು ಹೊಡೆದ್ರೆ ಎರಡೆರಡು ಭಾಗ ಆಗುತ್ತೆ. ಒಣಮೆಣ್ಸಿನ್ಕಾಯಿ ಬೀಜ ಎಲ್ಲ ಉದುರಿರುತ್ತಲ್ಲ, ಆ ಬೀಜಲನ್ನು ಬೀಜನೂ ಹಾಕೊಳ್ಳೋಣ, ಅದರಲ್ಲೂ ಖಾರ ಇರುತ್ತೆ. ಒಣಮೆಣ್ಸಿನ್ಕಾಯಿ ಬೀಜದಲ್ಲೂ ಖಾರ ಇರುತ್ತೆ. ಅದು ಬಿಸಿಲಲ್ಲಿ ಒಣಗಾಕ್ಬಿಡೋಣ ಈಗ ಒಣಮೆಣ್ಸಿನ್ಕಾಯಿನ. ಇದು ಹುರ್ಕ ಬರೋಣ ಇವಾಗ. ಇದು ಉರಿಯ ಉರಿಯೋಷ್ಟರಲ್ಲಿ ಅದು ಬಿಸಿಲಲ್ಲಿ ಒಣಗ್ತಾ ಇರಲಿ ಒಣಮೆಣ್ಸಿನ್ಕಾಯಿ. ಒಣಮೆಣ್ಸಿನ್ಕಾಯಿ ಏನು ಬಿಸ ಉರಿಯೋದೇನು ಬೇಡ. ನೋಡಿ, ಹಸಿ ಸ್ಮೆಲ್ ಹೋಗುವವರೆಗೂ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ. ಆಗಿದೆ. ಆರಕ್ಕೆ ಬಿಟ್ಬಿಡೋಣ ಈಗ ಕಡಲೆಕಾಳನ್ನ. ಕೊತ್ತಂಬರಿ ಬೀಜ ಹಾಕ್ಕೊಂಡಿದ್ದೀನಿ, ಎರಡು ಪಾವು ಹಾಕ್ಕೊಂಡಿದ್ದೀನಿ. ಎರಡೆರಡು ಪಾವು ಹಾಕ್ಕೊಂಡೇ ಹುರ್ಕೊಳ್ಳಿ. ಸ್ವಲ್ಪ ದೊಡ್ಡದು ಬೋಸಿ ತ ಇದ್ದರೆ ಮೂರು ಪಾವು ಆದ್ರೂ ಹಾಕ್ಕೊಂಡು ಹುರ್ಕೊಳ್ಳಿ. ಹಸಿ ಸ್ಮೆಲ್ಲು ಹೋಗೋವರೆಗೂ ಹುರ್ಕೋಬೇಕು ಕೊತ್ತಂಬರಿ ಬೀಜನ. ಕಡಲೆಕಾಳು ಜೊತೆಲೇ ಹಾಕ್ಕೊಂಡಿದ್ದೀನಿ ನಾನು ಕೊತ್ತಂಬರಿ ಬೀಜನೂ ಎಲ್ಲನೂ ಹುರ್ಕೊಂಡಿದ್ದೀನಿ ನೋಡಿ ಕೊತ್ತಂಬರಿ ಬೀಜನ. ಇದು ಲಾಸ್ಟ್ನೇದು, ಇದು ಹುರಿತಾ ಇರೋದು ಕೊತ್ತಂಬರಿ ಬೀಜನ. ಆಗಿದೆ. ಆರಕ್ಕೆ ಬಿಟ್ಬಿಡೋಣ ಕೊತ್ತಂಬರಿ ಬೀಜನ. ಇವಾಗ ಅರ್ಶಿನದ ಕೊನೆ ಹಾಕ್ಕೊಂಡು ಹುರ್ಕೊಳ್ಳೋಣ. ನೋಡಿ, ಆಗಿದೆ ಅರ್ಶಿನದ ಕೊನೆ ಹುರಿದು. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಆರಕ್ಕೆ ಬಿಟ್ಬಿಡೋಣ ಅರ್ಶಿನದ ಕೊನೆನ. ನೋಡಿ, ಆರಿದೆ, ಜಜ್ಕೊಳ್ಳೋಣ. ಮಿಲ್ ಕೊಡಬೇಕು ಅಂತ ಅಂದರೆ ಜಜ್ಕೋಬೇಕು.
ನೋಡಿ ಆಗಿದೆ, ಜಜ್ಕೊಂಡಿದ್ದೀನಿ ಎಲ್ಲನೂ. ಕೊತ್ತಂಬರಿ ಬೀಜ ಜೊತೆಲಿ ಹಾಕೊಳ್ಳೋಣ ಅರ್ಶಿನದ ಕೊನೆನ. ಅರ್ಶಿನ ಅರ್ಶಿನದ ಕೊನೆ, ಕೊತ್ತಂಬರಿ ಬೀಜ, ಕಡಲೆಕಾಳು ಅಷ್ಟೂ ಇದೆ, ಮೂರೂ ಇದೆ ಇದು ಇದರಲ್ಲಿ. ನೋಡಿ, ಬಿಸಿಲಲ್ಲಿ ಒಣಗಾಕಿದ್ನಲ್ಲ ಒಣಮೆಣ್ಸಿನ್ಕಾಯಿ ತಗೊಬಂದಿದ್ದೀನಿ. ಡಬ್ರಿಗೆ ಹಾಕೊಳ್ಳೋಣ ಕೊತ್ತಂಬರಿ ಬೀಜನ. ಫುಲ್ ತೋರ್ಸೋಕ್ಕಾಗಲ್ಲ, ಲಾಂಗ್ ವೀಡಿಯೋ ಆಗೋಗುತ್ತೆ. ಸುಮ್ಮನೆ ಹಾಕೋದು ಮಾತ್ರ ಹಿಂಗೆ ತೋರಿಸ್ತೀನಿ ಅಷ್ಟೇ ನಿಮಗೆ. ನೋಡಿ, ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿನೂ ಅಷ್ಟೇ ಕೊತ್ತಂಬರಿ ಬೀಜದ ಜೊತೆಲೇ ಹಾಕ್ಕೊಂಡಿದ್ದೀನಿ. ಫುಲ್ಲು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಲ್ ಮಾಡಿಸ್ಕೊಂಡು ಬರೋಣ ಇವಾಗ. ಮಿಲ್ ಮಾಡಿಸ್ಕೊಂಡು ಬಂದಿದ್ದೀನಿ. ಆರಕ್ಕೆ ಬಿಟ್ಬಿಡೋಣ. ಖಾರದ ಪುಡಿ ಎಲ್ಲ ಆರಿದೆ, ಒಂದ್ರಿ ಆಡ್ಕೊಳ್ಳೋಣ ಇವಾಗ. ಮಿಲ್ ಮಾಡ್ಸೋಕ್ಕೆ ತೊಗೊಂಡೋಗಿದ್ನಲ್ಲ ಖಾರದ ಪುಡಿನ, ಆವಾಗ ಅಕ್ಕಿನೂ ತೊಗೊಂಡೋಗಿ ನೀವು ಜೊತೇಲಿ. ನಾನು ಅಕ್ಕಿನೂ ತೊಗೊಂಡೋಗಿದ್ದೆ. ಖಾರದ ಪುಡಿ ಎಲ್ಲ ಬಿಡಿಸಾದ್ಮೇಲೆ ಅಕ್ಕಿ ಹಾಕಿ ಮಿಲ್ಗೆ, ಮಿಲ್ಗೆ ಅಂಟ್ಕೊಂಡಿರೋ ಖಾರದ ಪುಡಿ ಎಲ್ಲ ಅಕ್ಕಿ ಜೊತೇಲಿ ಬಂದ್ಬಿಡುತ್ತೆ. ನೋಡಿ, ಎಲ್ಲನೂ ಮಾ ಒಂದ್ರಿ ಆಡ್ಕೊಂಡಿದ್ದೀನಿ ನಾನು. ಅಕ್ಕಿ ತೊಗೊಂಡೋಗಿದ್ನಲ್ಲ ಅದನ್ನು ಒಂದ್ರಿ ಮಾಡ್ಕೊಬಿಡೋಣ. ನೋಡಿ, ಎಲ್ಲ ಬಂದ್ಬಿಟ್ಟಿದೆ ಖಾರದ ಪುಡಿ ಅಕ್ಕಿ ಜೊತೇಲಿ ಬಂದ್ಬಿಡುತ್ತೆ. ಇದನ್ನು ಒಂದ್ರಿ ಆಡ್ಕೊಳ್ಳೋಣ ಇವಾಗ. ನೀವು ದೋಸೆ ಮಾಡಬೇಕು ಅಂತ ಅಂದರೆ ಈ ಅಕ್ಕಿನೂ ನೆನೆಸ್ಬಿಟ್ಟು ದೋಸೆ ಮಾಡ್ಕೋಬೋದು. ನೋಡಿ, ಆಗಿದೆ, ಒಂದ್ರಿ ಆಡಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಖಾರದ ಪುಡಿನ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಡಬ್ರಿಗೆ ಹಾಕೊಳ್ಳೋಣ. ಇದೇ ಖಾರದ ಪುಡಿನ ನಾನು ಮಟನ್ ಸಾಂಬಾರಿಗೆ ಮತ್ತು ಕೈಮಾ ಸಾಂಬಾರಿಗೆ ಇದೇ ಖಾರದ ಪುಡಿ ಹಾಕೊಳ್ಳೋದು ನಾನು. ತಲೆಕಾಲು ಸಾಂಬಾರಿಗೆ ಮತ್ತು ಬೋಟಿ ಸಾಂಬಾರಿಗೆ ಇದೇ ಖಾರದ ಪುಡಿ ಎಲ್ಲನೂ ಹಾಕ್ಕೊಂಡಿದ್ದೀನಿ ನೋಡಿ. ಇದೇ ಖಾರದ ಪುಡಿ ಹಾಕ್ಕೊಂಡು ಮಾಡೋದು ಸಾಂಬಾರನ್ನ. ಅಮ್ಕಿ ಅಮ್ಕಿ ತುಂಬಿ ಒಂದು ಸ್ವಲ್ಪ ಉಳ್ಕೊಳ್ಳುತ್ತೆ, ಬೇರೆ ಡಬ್ರಿಗೆ ತುಂಬ್ಕೊತೀನಿ ನಾನು.
ಮಸಾಲೆ ಸಾಂಬಾರು ಮಾಡ್ತೀರಲ್ಲ, ಯಾವ ಮಸಾಲೆ ಸಾಂಬಾರು ಮಾಡ್ತೀರಾ, ಯಾವುದೇ ತರಕಾರಿ ಹಾಕ್ಬಿಟ್ಟು ಮಾಡಿದ್ರು ಮಸಾಲೆ ಸಾಂಬಾರನ್ನ ಈ ಖಾರದ ಪುಡಿ ಹಾಕ್ಬಿಟ್ಟೇ ಮಾಡೋದು. ತರಕಾರಿ ಗೊಜ್ಜಿಗೆಲ್ಲ ಇದೇನೇ ಹಾಕ್ಬಿಟ್ಟು ಮಾಡೋದು. ನೋಡಿ, ಹಿಂಗೆ ಭದ್ರಾಗಿ ಅಮ್ಕಿ ಅಮ್ಕಿ ತುಂಬಬೇಕು. ಒಂದು ವರ್ಷದವರೆಗೂ ಕೆಡಲ್ಲ, ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ನಾನು ಮಾಡ್ದಂಗೆ ಮಾಡಿ. ಬೇಳೆ ಜೊತೇಲಿ ಹಾಕ್ಬಿಟ್ಟು ಮಾಡ್ತೀರಲ್ಲ, ಬೇಳೆ ಮತ್ತು ತರಕಾರಿ ಹಾಕ್ಬಿಟ್ಟು ಮಾಡ್ತೀರಲ್ಲ, ಆವಾಗ ಈ ಖಾರದ ಪುಡಿನೂ ಹಾಕಿ ಮಾಡ್ಬೋದು. ಬೇಳೆ ಸಾಂಬಾರು ಪುಡಿ ಹೇಗೆ ಮಾಡೋದು ಅಂದ್ಬಿಟ್ಟು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಒಂದು ಅರ್ಧ ಕೆ ಜಿಗೆ ಒಂದು ಕೆ ಜಿಗೂ ಬರ್ದು ತೋರಿಸಿದ್ದೀನಿ. ನಾನು ಮಾಡ್ದಂಗೆ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. Thank you.